ವೀಕ್ಷಕರೇ, ಪತ್ರಿಕೋದ್ಯಮ ಅನ್ನೋದು ಹುಚ್ಚು ಮುಂಡೆ ಮದುವೆಯಲ್ಲಿ ಹುಂಡವನೇ ಜಾಣ ಅನ್ನುವಂಥ ಸ್ಥಿತಿಗೆ ಬಂದು ತಲುಪಿದೆ. ಕಳೆದ 18 ವರ್ಷಗಳಿಂದ ಪ್ರತಿಷ್ಠಿತ ಟಿವಿ ವಾಹಿನಿಗಳು, ಪತ್ರಿಕೆಗಳಲ್ಲಿ ಕೆಲಸ ಮಾಡಿದ ನನಗೆ ಇದೊಂದು ಗೊಂದಲಕ್ಕೆ ಸರಿಯಾದ ಉತ್ತರ ಇನ್ನೂ ಸಿಕ್ಕಿಲ್ಲ. ಯಾಕಂದ್ರೆ ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಹೆಸರಲ್ಲಿ ಉದ್ಭವವಾಗಿರುವ ಯಾವ ಹಂಗಿಲ್ಲದ, ಲಂಗು ಲಗಾಮಿಲ್ಲದ ಕ್ಷೇತ್ರವಾಗಿಬಿಟ್ಟಿದೆ. ಇದಕ್ಕೆ ಸರ್ಕಾರ ಒಂದು ಕಾನೂನು ಕಟ್ಟಳೆಗಳನ್ನು ತಂದಿದ್ರೂ ಕೂಡ ಅದ್ಯಾವುದು ಇಲ್ಲಿ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣವಾಗಿ ಬಿಟ್ಟಿದೆ. ಕಳೆದ 2 ದಶಕಗಳಲ್ಲಿ ನ್ಯೂಸ್ ಚಾನೆಲ್ಗಳ ಭರಾಟೆ ಜೋರಾಗೇ ಇದೆ. ದಿನಕ್ಕೊಂದು ನಾಯಿ ಕೊಡೆಗಳಂತೆ ಹುಟ್ಟಿಕೊಳ್ತಾವೆ, ಒಂದಷ್ಟು ವರ್ಷ ನಡೆದು ಮತ್ತೆ ಬಾಗಿಲು ಹಾಕಿಕೊಳ್ತಾ ಇದ್ದಾವೆ. ಹುಟ್ಟೋ ಸಂಸ್ಥೆಗಳು ಆರಂಭದಲ್ಲಿ ಒಂದಷ್ಟು ಉತ್ತಮ ಪತ್ರಕರ್ತರನ್ನ ಹುಟ್ಟು ಹಾಕ್ತವೆ, ಮುಚ್ಚೋ ಸಂಸ್ಥೆಗಳು ಒಂದಷ್ಟು ಹರಾಮಿಕೋರ ಪತ್ರಕರ್ತರನ್ನ ಸಮಾಜಕ್ಕೆ ಕೊಡುಗೆ ನೀಡಿ ಬಾಗಿಲು ಬಡಿದುಕೊಳ್ತಾವೆ. ಈ ಕ್ಷೇತ್ರಕ್ಕೆ ಗುಣಮಟ್ಟದ ವೃತ್ತಿಪರ ಪತ್ರಕರ್ತರು ಬರಲೆಂಬ ಕಾರಣಕ್ಕೆ ವಿಶ್ವವಿದ್ಯಾಲಯಗಳಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟ ಕೋರ್ಸುಗಳು ಕೂಡ ಚಾಲ್ತಿಯಲ್ಲಿವೆ. ಆದರೆ ಅಲ್ಲಿ ಕಲಿತು ಹೊರಬರುವ ಕೆಲ ಮಂದಿ ಪುಸ್ತಕದ ಬದನೆಕಾಯಾಗಿರ್ತಾರಷ್ಟೇ. ಆದರೆ ಮಾಧ್ಯಮಕ್ಕೆ ಬೇಕಾಗಿರೋದು ಸೂಕ್ಷ್ಮ ಗ್ರಹಿಕೆ, ಸಂವೇದನಾಶೀಲತೆ, ನಿರಂತರ ಚಲನಶೀಲತೆ, ಸಾಮಾಜಿಕ ಅರಿವು, ಸಾಮಾಜಿಕ ಸಮಸ್ಯೆಗಳನ್ನು ಗುರುತಿಸುವ ಗುರುತರ ಜವಾಬ್ದಾರಿ ಅಷ್ಟೇ. ಅತಿಮಾನುಷ ಅನ್ನುವಂಥ ಬುದ್ಧಿವಂತಿಕೆ ಏನು ಬೇಕಾಗಿಲ್ಲ. ಪತ್ರಕರ್ತನಾದವನು ನಿರಂತರ ಅಧ್ಯಯನಶೀಲನಾಗಿರಬೇಕು, ಸ್ವಜನ ಪಕ್ಷಪಾತಿಯಾಗಿರಬಾರ್ದು, ಯಾವುದೇ ಜಾತಿ, ಧರ್ಮ, ರಾಜಕೀಯ ಪಕ್ಷಗಳ ಚೇಲಾಗಿರಿ ಮಾಡಬಾರ್ದು, ನಿಸ್ವಾರ್ಥ ಸೇವೆಯ ಮನೋಭಾವ ಹೊಂದಿರಬೇಕು. ಹೀಗೆ ಅನೇಕ ವೃತ್ತಿಪರ ತತ್ವಗಳನ್ನು ಅಳವಡಿಸಿಕೊಳ್ಳುವ ಮನೋಧರ್ಮ ಇರುವವರು ಪತ್ರಕರ್ತರು ಎನಿಸುತ್ತಾರೆ. ಬಹುತೇಕ ಮಂದಿ ಸಮಾಜದಲ್ಲಿ ದೊಡ್ಡವರು ಅನಿಸಿಕೊಂಡ ವ್ಯಕ್ತಿಗಳನ್ನು ಸುಲಭವಾಗಿ ಎಡತಾಕಬಹುದು, ಅವರಿಂದ ಸಮಾಜಕ್ಕೆ ಬೇಕಾದ ಸೇವೆ ದೊರಕಿಸುವ ಸಾಧನವಾಗಿ ಕೆಲಸ ಮಾಡಬಹುದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ವೃತ್ತಿಗೆ ಬರ್ತಾ ಇದ್ದಾರೆ. ಇತ್ತೀಚೆಗೆ ಈ ಕ್ಷೇತ್ರಕ್ಕೆ ಬರ್ತಾ ಇಲ್ಲ, ಬದಲಿಗೆ ಗುಂಪು ಗುಂಪಾಗಿ ದಾಳಿ ಇಡ್ತಾ ಇದ್ದಾರೆ. ಅದು ಎಂಥವ್ರು ಅಂತೀರಾ? ಎಲ್ಲೂ ಸಲ್ಲದವರು ಕಾಕಾ ಕೆಲಸ ಅಂದ್ರೆ ಬಕೆಟ್ ಗಿರಾಕಿಗಳು, ಮಧ್ಯವರ್ತಿ ಕೆಲಸ ಅಂದ್ರೆ ಪಿಂಪ್ ಕೆಲಸ ಮಾಡೋಕೆ ಲಾಯಕ್ಕಿರೋರು, ಯಾವುದೇ ವ್ಯಕ್ತಿತ್ವ, ಸಾಮಾಜಿಕ ಕಾಳಜಿ ಇಲ್ಲದವರು ಈ ಕ್ಷೇತ್ರಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಇಂತಹ ಅಸಮರ್ಥ ಅಯೋಗ್ಯರ ನಡುವೆ ಒಂದಷ್ಟು ಸಾಮಾಜಿಕ ಕಾಳಜಿ ಇಟ್ಕೊಂಡು ವೃತ್ತಿಪರ ಪತ್ರಿಕೋದ್ಯಮಕ್ಕೆ ಒತ್ತು ಕೊಡುವ ಮಂದಿ ನೆಪಥ್ಯಕ್ಕೆ ಸರಿಯುತ್ತಿದ್ದಾರೆ. ಅದರಲ್ಲೂ ಈ ಸಾಮಾಜಿಕ ಜಾಲತಾಣ ಸುಲಭವಾಗಿ ಎಲ್ಲರ ಕೈಗೆ ದಕ್ಕಿಬಿಟ್ಟು ಮನೆಗೊಬ್ಬ ಟಿವಿ ನ್ಯೂಸ್ ಅಂತ ತೆರೆದು ಬಿಟ್ಟು ನ್ಯೂಸ್ ಹೆಸರಲ್ಲಿ ಹುಚ್ಚಾಟ ಆಡುವವರ ಸಂಖ್ಯೆ ಹೆಚ್ಚಳ ಆಗ್ತಾ ಇದೆ. ಆದರೆ ಇದಕ್ಕೆ ಕಡಿವಾಣ ಹಾಕುವ ಮಂದಿ ನಮಗೆ ಯಾಕೆ ಉಸಾಬರಿ ಅಂತ ಕಂಡು ಕಾಣದವ್ರ ತರ ನಟನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಅವರು ಶುದ್ಧವಾಗಿದ್ರೆ ಇಂಥವರನ್ನ ಬಗ್ಗು ಬಡಿಯುವ ಕೆಲಸವನ್ನ ಮಾಡ್ತಾರೆ. ಆದ್ರೆ ಅವರೇ ಶುದ್ಧ ಹಸ್ತರಿರೋಲ್ಲ, ಸೊ ಸುಮ್ಮನಾಗ್ತಾರೆ. ಇದನ್ನ ಬಂಡವಾಳ ಮಾಡಿಕೊಂಡಿರುವ ಬಂಡ ಮಂದಿ ಮಾಧ್ಯಮದ ಸೋಗಲ್ಲಿ ಮಾಡಬಾರದನ್ನ ಮಾಡ್ತಾ ಇದ್ದಾರೆ. ಎಲ್ಲದಕ್ಕೂ ಒಂದು ಅಂತ್ಯ ಅಂತ ಇದ್ದೇ ಇರುತ್ತೆ ಅಲ್ವಾ? ಆದರೂ ಈ ಸ್ವೇಚ್ಛಾಚಾರದ ವಿಕೃತ ಮನೋಭಾವದ ವ್ಯಕ್ತಿಗಳನ್ನ ಸಮಾಜ ಸಹಿಸಿಕೊಳ್ಳುವ ಅಗತ್ಯ ಅವಶ್ಯಕತೆ ಇಲ್ಲ. ಮಾಧ್ಯಮ ಅಂತ ಯಾರಾದರೂ ನಿಮ್ಮ ಬಳಿ ಬಂದಾಗ ಒಂದಷ್ಟು ಅವರ ಪೂರ್ವಪರ ವಿಚಾರಿಸುವ ಧೈರ್ಯ ಮಾಡಿ. ನೈಜ ಪತ್ರಕರ್ತನಾದರೆ ನಿಮ್ಮ ಅನುಮಾನದ ಪ್ರಶ್ನೆಗಳಿಗೆ ಉತ್ತರಿಸಿ ಮುಂದೆ ಸಾಕ್ತಾನೆ. ಕಳ್ಳಕಾಕ ಸೋಗಲಾಡಿ ಆದರೆ ಅಲ್ಲಿಂದ ಕಾಲ್ ಕೀಳ್ತಾನೆ. ಈ ಕಳ್ಳಕಾಕರನ್ನ ನಿಯಂತ್ರಿಸುವ ಏಕೈಕ ಸಾಧನ ಪ್ರಶ್ನೆ ಮಾಡುವ ಸಮಾಜದ ಮಂದಿಯಷ್ಟೇ. ಈ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡ್ತೀರಾ ಅಲ್ವಾ? ಸಾಮಾಜಿಕ ಜವಾಬ್ದಾರಿ ಇರುವ ನಮ್ಮ ಸಾಮಾಜಿಕ ಮಂದಿ.